ಆಗಿನವರು ಹಾಡುದೇ ಬೇರೆ ಆಗ್ಯದ, ಈಗಿನವರು ಹಾಡುದೇ ಬೇರೆ ಆಗ್ಯದ.
ಏನಾಗಿದೆ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರ ಜೇವೂರ ಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯಾರಾಗ್ಲಿ, ಆ ನಮ್ಮ ಕೊಂಕಣಗೈ ಎಲ್ಲ ಮುತ್ಯಾರಾಗ್ಲಿ, ಮಾಳಿಂಗರಾಯನ ಗುಡಿ ಮುಂದ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳಗ ಕಟ್ಟಿದ ಕಂಠ ಮೇಲೆ ಏರುದು ಇಳಿದು ಮಾಡ್ತಿತ್ತು ಆಗಿನ ಕಲಾವಂತರ ಹಾಡಾಗ.
ಏನು ಏನಾತಿತ್ತು? ಆಗಿನ ಜೌರುಗೌಡ್ರಂತ ಹಾಡಾಗ.
ಹೌದು.
ನೀವು ಹಾಡ್ಲಾತಿರ್ಲಿ ಆಚೆಗಡೆ ಅಣ್ಣವರು ಮತ್ತ ನೀವು ಈಚೆಗಡೆ.
ಏನಾಗ್ತದ?
ನೀವು ಹಾಡತನ ಗೋರ್ಷಳ ದೇವ್ ಏಳುದು ಕುಂಡ್ರುದು ನಡ್ಸ್ಯಾವ್.
ತಮ್ಮ ಆಗಿನ ಕಲಾವಂತರ ಮೇಲೆ ಮಾತು ನೆನಪಿ ಬರ್ತದ.
ಏನ್ರಿ?
ಜೌರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಹವಿನಾಳ ಮುತ್ಯಾಗ ಅಂದ್ರ ಹಾಲ ಮತ್ತದ ಹುಲಿ.
ಹೌದು.
ಕರಜಿಗೆ ಹಾವಣ್ಣ ಹಾಡಾಕ ಬರು ಜಾನ ಕೇಳ್ರಿ ಮಾರ್ಗದಲ್ಲಿ. ಮಾರ್ಗ ಹಾಡಿ ಅವರು ಮೈ ಮಾತೋರರು ಕೇಳ್ರಿ ಸತ್ಯ ಸಂಘದಲ್ಲಿ.
ಸಂಘದಲ್ಲಿ.
ರೂಗಿ ಶಾಂತಿಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ.
ಕಲಿ ಕಲಿ.
ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಕೋಗಿಲಿ ಕೋಗಿಲಿ.
ಬಿರುಸ ಹಾಡಿಕೆ ಮಾಡಿ ಬಿಜ್ಜರಿಗೆ ಸೋಮ್ನಿನ್ ಕಾಕ ಜಗದಾಗ ಪಡೆದರ ಬೆಲಿ. ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳಿದರು.
ಇದೇ ಮಾತು ಯಾಕೆ ಹೇಳಿದ್ರವ?
ಈ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ದದ ಈ ಮಾತ?
ತಮ್ಮ, ಹಾಲು ಮತದೊಳಗ ಹುಟ್ಟಿ, ಹಾಲು ಮತದೊಳಗ ಹುಟ್ಟಿ ಬೀರದೇವರ ಮಾಳಿಂಗರಾಯ ಅಮೋಘಸಿದ್ಧ ಮುತ್ಯನ ನಾಮಸ್ಮರಣೆ ಮಾಡೋದು ಬಹಳ ಸರಳವಾದ ಮಾತದ.
ಏನು? ಯಾರು? ಯಾರು? ಏ ಬಾಳ ಹೌದದ್ರಲ್ಲೇ.
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಜೇವೂರ ಗ್ರಾಮದೊಳಗ ಆನೆಪ್ಪ ಗೌಡ್ರ ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡ್ರು ಯಾರ ಸಮಾಜದವರು?
ಏನಾಯ್ತವ ಅಲ್ಲಿ? ಯಾರು ಸಮಾಜ ಅದು?
ಪಂಚಮಸಾಲಿ ಲಿಂಗಾಯತ ಸಮಾಜದವರಿದ್ದರು.
ಏನ್ ಮಾಡಿದ್ರ ಅವರು?
ಮಾಳಿಂಗರಾಯನ ನಾಮಸ್ಮರಣೆ ಮಾಡ್ತಿದ್ರು. ಆ ಅಪ್ಪ ಏನ್ ಮಾಡ್ತಿದಪ್ಪ ಅಂತಂದ್ರ ಒಂದು ದಿವಸ ಊರಾನ ಜನ ಕರೆದ ಹೇಳಿದ್ರ ಆನೆಪ್ಪ ಗೌಡ್ರಿಗೆ, ಗೌಡ್ರ, ನಾವರೇ ಲಿಂಗಾಯತ ಗೌಡ್ರ ಸಮಾಜದವರದೇವಿ.
ಏನಂತ ಹೇಳ್ತಾರ? ಹೌದ್.
ಕುರುಬರ ಡೊಳ್ಳಿನ ಪದ ಹಾಡಿದ್ರ ನಮ್ಮ ಕುಲ ಕಡಿಮೆ ಆಗ್ತದ, ನಿಮ್ಮ ಮಗನಿಗೆ ಹಾಡಿಕೆ ಬಿಡಿಸ್ರಿ ಅಂದ್ರು. ಆನಪ್ಪ ಗೌಡ್ರ ಕರೆದ ಹೇಳ್ತಾರ ಮಗನಿಗೆ, ಯಪ್ಪ ಮಗನೇ, ನಮ್ಮ ಸಮಾಜದ ಜನ ಎಲ್ಲ ಡೊಳ್ಳಿನ ಹಾಡಿಕೆ ಹಾಡೋದು ಬ್ಯಾಡಲ್ಲಕತ್ತಾರ.
ಏನಂತ? ಹೌದು.
ಇವತ್ತಿಗೆ ನೀ ಹಾಡಿಕೆ ಬಿಡು ಅಂದ ಕೂಡ್ಲೆ ಚನ್ನಬಸಪ್ಪ ಗೌಡ್ರ ಅಪ್ಪಗೆ ಹೇಳ್ತಾರ, ಯಪ್ಪ, ನಿನ್ನ ಮಾತಿನ ಪ್ರಕಾರ ನಾ ಹೋಗ್ತೀನಿ ಕರೆ.
ಏನಂತ? ಏನಾಗ್ಯದ್ರಿ?
ನಾಳೆ ಸೂರ್ಯ ಉದಯ ಕಾಲಕ್ಕೆ ದೀಪಾವಳಿ ಹಬ್ಬದ.
ಹಬ್ಬ ಅದ್ರಲ್ಲ.
ನನ್ನಪ್ಪ ಮಾಳಿಂಗರಾಯಿಂದ 5 ದಿವಸ ಭರ್ಜರಿಯಾಗಿ ಜಾತ್ರೆ ಆಗ್ತದ. ಆ ಜಾತ್ರೆಗೆ ಮಾಳಿಂಗರಾಯಿಂದ 5 ದಿವಸ ನಾಮಸ್ಮರಣೆ ಮಾಡಿ ಮುಂದೆ ನಾ ಹಾಡ್ಕಿ ಬಿಡ್ತೀನಿ ಅಂತ ಹೇಳ್ದ.
ಹೌದಲ್ಲ.
ಇದ್ರ ಇರಲೆಕ್ಕ ಮಗನ ಮಾತಿಗೆ ಅಡ್ಡ ಹೋಗುದು ಬ್ಯಾಡ ಅಂತ ತಿಳ್ಕೊಂಡು ಹೇಳ್ತಾರ ಮಗನಿಗೆ.
ಏನಂತ್ರಿ?
ಜಾತ್ರೆಗೆ ಹೋಗುದು ಹೋಗತಿ, 12 ಎಕರೆ ಹೊಲ ಬಿತ್ತಲಾರ್ದೆ ಹಸಿಯಾಗಿ ನಿತ್ತದ.
ಮಗನ
ಆ ಹೊಲ ಬಿತ್ತೀನಿ ಜಾತ್ರೆಗೆ ಹೋಗತ್ತೆ ಮಗನಿಗೆ ಹೇಳ್ದ ಕೂಡಲೇ ಚನ್ನಬಸಪ್ಪ ಗೌಡ್ರ ಎತ್ತುಗಳ ಕೊಳ್ಳ ಕಟ್ಟುಕೊಂಡ ಜ್ವಾಳದ ಬೀಜ ತಗೊಂಡ ಮಾನ್ಯದ ಹೊಲಕ್ ಹೋಗ್ತಾರ.
ಏನ್ ಮಾಡ್ತಾರವ? ಅಲ್ಲೇನಾಗ್ತದ?
ಎತ್ತುಗಳ ಕೊಳ ಕಟ್ಟಿ ಉಡಚಿಲ ಏನಪ್ಪಾ ಅಂತಂದ್ರ ಟೊಂಕಿಗೆ ಕಟ್ಟಿಕೊಂಡ ಅದ್ರ ಒಳಗಿನ ಕಾಳು ತಗೊಂಡ ಮಂಡಿ ಮ್ಯಾಗ ಮೊದಲ ಕೈ ಇಟ್ರು.
ಹೇ ಹೇ. ಹೌದಲ್ಲ?
ಮಂಡಿ ಮ್ಯಾಗ ಕೈ ಇಟ್ಟ ಚನ್ನಬಸಪ್ಪ ಗೌಡ್ರ ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿ ಬಿಟ್ರು.
ಹೇ ಹೇ.
ಆ ಬಾರಾಮತಿ ಗೌಡ್ರ ಮಾರ್ಗಿನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುದ್ಲಾ ಕೂರಿಗೆ ಆಡಿ ಬಿಡ್ತು.
ಹೌದೌದಲ್ಲ?
ದಂಡಿಗೆ ಬಂದ ಎತ್ತುಗಳ ನಿತ್ತು.
ಅವಾಗ ಏನಾಗ್ತದವ?
ಅವಾಗ ಚನ್ನಬಸಪ್ಪ ಗೌಡ್ರು ನೋಡ್ತಾರ, ಮಂಡಿ ಮ್ಯಾಗಿನ ಕೈ ಮಂಡಿ ಮ್ಯಾಗೆ ಇತ್ತು, ಉಡ್ಚಿಲ್ದೊಳಗಿನ ಕಾಳ ಉಡ್ಚಿಲ್ದೊಳಗೆ ಇದ್ದು ಒಂದು ಕಾಳ ಸಹಿತ ಭೂಮಿ ಒಳಗ ಬಿಟ್ಟಿರ್ಲಿಲ್ಲ.
ಏನು? ಹೇ ಹೇ. ಅವಾಗ ಏನಾಗ್ತದ್ರಿ?
ಅವಾಗ ಚನ್ನಬಸಪ್ಪ ಗೌಡ್ರು ವಿಚಾರ ಮಾಡ್ತಾರ, ನಾರೇ ಭೂಮಿಯಾಗ ಒಂದು ಕಾಳ ಸಹಿತ ಬಿಟ್ಟಿಲ್ಲ, ಎದ್ದ ಕಾಳ ಎದ್ದಂಗೆ ಅದಾವು, ಇವು ಮನೆಗೆ ತೊಂದು ಹೋದ್ನಪ್ಪ ಅಂತಂದ್ರ ನಮ್ಮ ಅಪ್ಪ ನನಗ್ ಹೊಡಿತಾನಂತ ತಿಳ್ಕೊಂಡ ಮತ್ತ ಅದೇ ಚೀಲನಾಗ ಕಟ್ಟಿ ಅಲ್ಲೇ ಒಂದು ಹೊಲದಾಗ ಬಣಿವಿತ್ತು.
ಏನಂತ? ಬಿಡ್ಲಿಲ್ಲ. ಹೇ ಹೇ. ಹೌದಲ್ಲ?
ಬಣಿವ್ಯಾಗ ಮುಚ್ಚಿಟ್ಟು ಗೌಡ್ರು ಏನ್ ಮಾಡಿದ್ರು, ಹುಲಜಂತಿ ಜಾತ್ರೆಗೆ ಹೋದ್ರು.
ಹೌದೌದಲ್ಲ?
5 ದಿವಸ ಎಡೆಬಿಡದೆ ಮಾಳಿಂಗರೇನ ನಾಮಸ್ಮರಣೆ ಮಾಡಿದ್ರು.
ಹೌದು.
ಕೊನೆಯದಾಗಿ ಒಂದೇ ಒಂದು ಸಂದ ಉಳಿದಿತ್ತು.
ಆಗೇನಾಗ್ತದ್ರಿ?
ಮಾಳಿಂಗರಾಯನ ಮುಂದೆ ಶರಗೊಂಡಿ ಕೇಳ್ಕೊತಾರ ಗೌಡ್ರು, ಯಪ್ಪ ಭಗವಂತ, ನಿನ್ನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿಗೆ ಆಡಿಸಿ ಬಂದೀನಿ, ಒಂದು ಕಾಳು ಸಹಿತ ಭೂಮಿಯಾಗ ಬಿಡ್ಲಾರ್ದ ಇದ್ದಿರ್ತಕ್ಕಂತ ಬೀಜ ಬಣಿವ್ಯಾಗ ಮುಚ್ಚಿಟ್ಟು ಬಂದೀನಿ, ನಮ್ಮ ಅಪ್ಪನ ಕೈಯೊಳಗಿಂದ ಪಾರ ಮಾಡಾವು ನೀನೇ ಅಂತೇಳಿ ಮಂಗಳಾರತಿ ಮಾಡಿ ಎಲ್ಲಿ ಬಂದ್ರು?
ಏನಂತ ಹೇಳಿ? ಹಾ. ಬಂದಿನಿಪ್ಪ. ಹೇ ಹೇ. ಎಲ್ಲಿಗೆ ಬರ್ತಾರ?
ದಿಮ್ಮ ತಗೊಂಡು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಜೇವೂರ ಗ್ರಾಮಕ್ಕೆ ಬರ್ತಾರ.
ಅಲ್ಲಿ ಏನಾಗ್ತದ?
5 ದಿವಸ ನಿದ್ದಿದ್ದಿತ್ತಿಲ್ಲ, ದನ ಕರಗಳಿಗೆ ಮೇವ ನೀರ ಮಾಡಿ ಅಲ್ಲೇ ದವನಿಗೆ ತಲಿ ಕೊಟ್ಟ ಮಲ್ಕೊಂಡ್ರು.
ಹೌದಲ್ಲ?
ಚನ್ನಬಸಪ್ಪ ಗೌಡರಿಗೆ ನಿದ್ದೆ ಹತ್ತಿ ಬಿಡ್ತು.
ಅವಾಗ ಏನಾಗ್ತದ?
ಕನಸಿನೊಳಗ ಮಾಣಿಗರಾಯ ಬಂದು ಕೇಳ್ತಾನ ಗೌಡ್ರಿಗೆ, ಗೌಡ್ರ ನೀವರೇ ನನ್ನ ಮುಂದೆ ಬಂದು ಕೇಳ್ಕೊಂಡಿರಿ, ಆ ನನ್ನ ಅಪ್ಪನ ಕೈಯೊಳಗಿಂದ ಪಾರ ಮಾಡವ ನೀನೇ ಅಂತ ಕೇಳ್ಕೊಂಡ್ರಿ, ಇರ್ಲಿ, ನಿಮ್ಮ ಹೊಟ್ಟೆಲೆ ಸಂತಾನ ಇಲ್ಲ, ಅದ್ರಾಗ ನೀವು ಹೊಲ ಬಿತ್ತಿ ಬಂದಿಲ್ಲ, ನಿಮ್ಮ ಹೊಟ್ಟೆಲೆ ಸಂತಾನ ಬೇಕೋ ಏನೋ ನೀವು ಬಿತ್ತಲಾರ್ದಂತ ಹೊಲ ನಾಟಬೇಕಂತೇಳಿ ಆಯ್ಕೆ ಮಾಡಿರತ್ತ ತಿಳ್ಕೊಂಡ ಗೌಡ್ರಿಗೆ ಕನಿಷದೊಳಗೆ ಮಾತು ಕೇಳದ ಕೂಡ್ಲೆ ಅವಾಗ ಗೌಡ್ರ ಅಂತಾರ, ಯಪ್ಪ ಮುಂದೆ ಎಷ್ಟು ಮಂದಿ ಡೊಳ್ಳಿನ ಹಾಡಿಕೆ ಹಾಡ್ತಾರ ನೋಡು, ಅವ್ರು ಎಲ್ಲಾರು ನನ್ನ ಹೊಟ್ಟೆಲೆ ಹುಟ್ಟಿದ ಮಕ್ಕಳಂತ ತಿಳ್ಕೊತೀನಿ, ನನ್ನ ಹೊಟ್ಟೆಲೆ ಮಕ್ಕಳು ಬೇಡ, ನಾ ಬಿತ್ತಲಾರ್ದಂತ ಹೊಲ ನಾಟಿಸಿ ತೋರ್ಸಪ್ಪ ಅಂತೇಳಿ ಮಾಳಿಂಗರಾಯ ಕನಿಷ್ನೊಳಗೆ ಮಾತು ಕೊಟ್ರು.
ಏನಂತ ಕೇಳಿದ? ಹೌದ್. ಹೇ ಹೇ. ಹೌದ್. ಹೌದಲ್ಲ? ಹೇ ಹೇ. ಏನಂದ್ರವ ಮಾತಾ? ಹೌದಲ್ಲ? ಹೇ ಹೇ. ಹೌದೌದಲ್ಲ?
ಆಯ್ತು ಅಂತ ತಿಳ್ಕೊಂಡ ನನ್ನಪ್ಪ ಮಾಳಿಂಗರಾಯ ಆಶೀರ್ವಾದ ಮಾಡಿ ಹೋಗಿ ಬಿಟ್ಟ.
ಹೌದು.
ಇದಕ್ಕಿಂತ ಮೊದಲ ಅಪ್ಪ ಆನೆಪ್ಪ ಗೌಡ್ರು ದನಕ್ಕ ಮೇವು ಒಗಿಬೇಕಂತೇಳಿ ಬಣಿವ್ಯಾಗ ಕೈ ಹಾಕಿದರು.
ಏನಾಗಿತ್ತು ಅಲ್ಲಿ?
ಆ ಬಣಿವ್ಯಾಗೇನು ಸೂಡು ತೆಗಿತಿದ್ರು. ತೆಗೆಯುವಂತ ಟೈಮದೊಳಗ ಜ್ವಾಳದ ಬೀಜ ಅವ್ರ ಕೈಯಾಗ ಸಿಕ್ಕು.
ಹೌದಲ್ಲ?
ತಗೊಂಡ ಮನಿಗೆ ಸಿಟ್ಟಿಗೇರಿ ಬಂದ ಮಗನಿ ಚನ್ನಬಸಪ್ಪ ಗೌಡ್ರಿ ಹುಡಿ ಬಡಿ ಮಾಡ್ಲಕತ್ತಾರ. ಏನಂತೇಳಿ, ಮಗನ ಜ್ವಾಳದ ಬೀಜ ಮಾನ್ಯದ ಹೊಲದಾಗ ಬಿತ್ತಿವ ಅಂತೇಳಿ ಕೊಟ್ರ, ಬಣಿವ್ಯಾಗ ಮುಚ್ಚಿಟ್ಟು ಜಾತ್ರೆಗೆ ಹೋಗಿದೆ ಹೊಡಿಲಾಕತ್ರು.
ಏನವ? ಏನ್ ಮಾಡಿದ್ಯೋ? ಆಗ
ಅವಾಗ ಚನ್ನಬಸಪ್ಪ ಗೌಡ್ರ ಅಪ್ಪಗ ಮಾತು ಹೇಳ್ತಾರೆ, ಯಪ್ಪ ನಾ ಎಲ್ಲ ಬಿತ್ತಿ ಬಂದೀನಿ, ಉಳಿದಿರ್ತಕ್ಕಂತ ಬೀಜ ಮಳ್ಯಾಗ ತೊಯ್ಬಾರ್ದಂತೇಳಿ ಮುಚ್ಚಿಟ್ಟೇನಿ, ಈಗ ಸದ್ದ ಇಬ್ರು ಕೂಡಿ ಹೋಗಿ ನೋಡಿ ಬರೋಣಂತ ಅಪ್ಪ ಕರ್ಕೊಂಡ ಗೌಡ್ರ ಚನ್ನಬಸಪ್ಪ ಗೌಡ್ರ ಮಾನ್ಯದ ಹೊಲಕ್ ಹೋಗಿ ನೋಡ್ತಾರ.
ಏನಂತ ಹೇಳಿದ್ರ ಮಾತಾ? ಹಾ. ಏನಾಗಿತ್ತಲ್ಲಿ?
ಅಪ್ಪ ಮೊದಲ ನೋಡಿ ಬಂದಿದ ಒಂದು ಕೈಕಾಸು ಬೀಜ ಸಹಿತ ಹೊಲದಾಗ ಎದ್ದಿರ್ಲಿಲ್ಲ.
ಹೌದಲ್ಲ?
ಯಾವಾಗ ಮಗ ಮಾಳಿಂಗರಾಯನ ಮ್ಯಾಗ ವಿಶ್ವಾಸ ಇಟ್ಟು ಅಪ್ಪ ಕರ್ಕೊಂಡ ಮಾನ್ಯದ ಹೊಲಕ್ ಹೋಗಿ ನೋಡ್ತಾನ.
ಏನಾಗಿತ್ತಲ್ಲಿ?
ಒಂದು ಕೈಕಾಸು ಬೀಜ ಸಹಿತ ಏಳಲಾರದಂತ ಹೊಲ ಸಾಲಿಗೆ ಸಾಲ ನಾಟಿ ನಿಂತಿತ್ತು. ಇದು ಗೌಡ್ರು ಮಾಡಿರತಕ್ಕಂತ ಪವಾಡ.
ಹೌದು.
ಎದರದಿಂದ?
ಇದು ಡೊಳ್ಳಿನ ಪದ ಹಾಡುವುದ್ರಿಂದ ನೀ
ಡೊಳ್ಳಿನ ಪದ ಹಾಡಿದ್ರಿಂದ.
ನೀವು ಡೊಳ್ಳಿನ ಪದ ಹಾಡ್ಲತ್ತೀರಿ ಆಚೆ ಅಣ್ಣವ್ರು ಮತ್ತ ನೀವು.
ಏನಾಗ್ತದ?
ನಾಳೆ ನಿಮ್ಮ ಹೊಲ ನಾಡ್ತಾವು.
ಎಂತಾವು?
ನಿಮ್ ಹೊಲ್ದಾಗ ಕೈಕಾಸಗಟ್ ಹೇಳುದಿಲ್ಲ ಓ ಶಿವ.
ಅದಕ್ಕೆ ಇರ್ಲಿ.
ಈಗ ಹೆತ್ತಾವ ಹೊಲ ಎಲ್ಲ.
ತಮ್ಮ, ಆಗಿನ ಕಲಾವಂತರಿಗೆ ಈಗಿನ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ.
ಆ. ಏ, ಬಾಳ ಇದು ದೂರ ಐತಿ.
ಅದಕ್ಕ ಇರ್ಲಿ ತಮ್ಮ, ಹಾದಿ ಸನಿಯನೊಳಗ ನಾವೊಂದು ಮಾತಂದಿದ್ದೆ.
ಏನಂದಿದೀವ ಮಾತ?
ಆ ಕಳವಿ ನಾರಾಯಣ ಗೌಡಾಗಿ ನಮ್ಮ ಅಣ್ಣ ಬಂದಾನ.
ಏ, ಬಂದಾರಲ್ಲ.
ಆ ತಂಗಿ ಸೂರಮದೇವಿಗೆ ನಾ ಬಂದಿನಿ. ಅಣ್ಣ ನಾರಾಯಣಗೌಡ ಏನ ಪವಾಡ ಮಾಡಿದ ಅಣ್ಣ ಹೇಳೋದದ.
ಹೌದಲ್ಲ.
ತಂಗಿ ಸೂರಮದೇವಿ ಏನೇನ ಪವಾಡ ಮಾಡಿದಳು ಅಂದ್ ನಾವ್ ಹೇಳೋದ ಅಂದ ಕೂಡ್ಲೆ ನಮ್ಮ ಅಣ್ಣ ಅಂದ.
ನಾವ್ ಹೇಳುದದ. ಏನ್ ಮಾಡಿದ್ರು? ಏನಂದ ಅಣ್ಣ?
ಇದು ಅಷ್ಟೇ ಮಾತು ಬರೋದಿಲ್ಲ, ಮಾಳಿಂಗರಾಯ ಅಣ್ಣದಾನ, ಶೀಲವಂತಿ ತಂಗಿದಾಳ, ಇದನ್ನು ವಿಷಯ ಬರ್ತದ.
ಹೌದ್.
ಹಿಂಗಂದ್ರ ಹಿಂಗು ಸೈ, ಹಂಗಂದ್ರ ಹಂಗು ಸೈ ಅಂತಾರ ಅವ್ರು.
ಯಾ ಸಹಿ ಮಾಡುದು ಈಗ?
ಅಣ್ಣಾಗ ಮಾತ್ ಹೇಳೋದದ.
ಹೆಬ್ಬಟ್ಟು ಸಹಿ ಮಾಡ್ರಿ ನೀವು ಸುಮ್ಮ.
ಯಾಕಪ್ಪ ಅಂತಂದ್ರ ಅಣ್ಣಗ ಮಾಳಿಂಗರಾಯನ ಪಾತ್ರ ಒಪ್ಪಕ್ಕಿಂತಾನು ನಾರಾಯಣಗೌಡನ ಪಾತ್ರನೇ ಒಪ್ಪತದತ್ತೆ ನಾ ಅಂತೀನಿ.
ಅಂದ್ರ ಅವ್ರಂಗ ಎತ್ತರದಾರನ್ರಿ ಇವ್ರು?
ಏಯ್, ಹಂಗಲ್ಲ.
ಹಾ? ಹಾ.
ನಾರಾಯಣಗೌಡನ ಪಾತ್ರ ಯಾಕ ಅಣ್ಣಗ ಕೊಡ್ಬೇಕಾಗ್ಯದ ಅನ್ನೋದು ಮುಂದಿನ ಸಂದಿಗೆ ಅವ್ರು ಹೇಳ್ತಾರೆ.
ಹಾ, ಹೇಳ್ತಾರಲ್ಲ.
ಆ ಯಾಕಪ್ಪ ಅಂತಂದ್ರ ತಮ್ಮ ಬಾಳೆನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಆ ಒಂದು ಎರಡ ದೃಷ್ಟಾಂತ ರೂಪದೊಳಗ ಏನಪ್ಪಾ ಅಂತಂದ್ರ ವಿಷಯ ಚರ್ಚೆ ಆಗ್ಲಿ ಅಂತ ತಿಳ್ಕೊಂಡು ಒಂದ್ ಎರಡು ವಿಷಯಗಳನ್ನ ಇಟ್ಟಿದ್ದೆ.
ಏನ್ರಿ? ಇಟ್ಟಿದೇವ್ರಲ್ಲ.
ಅದ್ರ ಒಳಗ ನಮ್ಮ ಅಣ್ಣಾಜಿ ಅವ್ರು ಯಾವ್ದು ಹಿಡ್ಕೊಂಡ್ರು?
ಯಾವಾಗ ಹಿಡ್ಕೊಂಡ್ರು? ಎರಿ ಹೊಲ ಹಿಡಿದ್ರು ಬಾಬಾ ಅವ್ರು.
ಆ ಏನ್ ಬೆಳೆಸಿದ್ರು, ನಾವ್ ನಮಗೇನ್ ಬಿಟ್ಟಾರ, ನಾವ್ ಏನ್ ಬೆಳೆಸಬೇಕು ಅಂತಕ್ಕಂಥದ್ದು.
ಹೌದು.
ಆ ಪದ ಮತ್ತು ಮಾರ್ಗ ಮುಗಿಯನ ಮಾತಾಡೋದದ.
ಹೌದಲ್ಲ.
ಈ.